ಇಡೀ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಫ್ರೀ ಕರೆಂಟ್ ಅನ್ನ ಕೊಟ್ಟಿದೆ. ಆದ್ರೆ bims ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಟವನ್ನು ಪಟ್ಟಿದ್ದಾರೆ. ಮಕ್ಕಳ ವಾರ್ಡ್ನಲ್ಲಿ ಕರೆಂಟ್ ಇಲ್ಲದೆ ಹಾಗೆ ಕತ್ತಲಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿರುವಂತ ಘಟನೆ ಇದು. ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕರೆ ಒಂದು ಲೈವ್ ರಿಪೋರ್ಟ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಸದಾ ಒಂದಿಲ್ಲೊಂದು ವಿವಾದಗಳಿಂದ ಸುದ್ದಿ ಆಗುತ್ತಿರುವ bims ಮತ್ತೆ ಸುದ್ದಿಯಲ್ಲಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ನಿಜಕ್ಕೂ ರೋಗಿಗಳು ರಾತ್ರಿ ಇಡೀ ಪರದಾಡಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಸಂಬಂಧಪಟ್ಟವ್ರು ಏನ್ ಮಾಡತ್ತಾರ ಗೊತ್ತಿಲ್ಲ. ನಾವು ಬೀದರ್ನ bims ನ 4ನೇ ಮಹಡಿಯ ಮಕ್ಕಳ ವಾರ್ಡಲ್ಲಿದ್ದೇವೆ, ನೋಡ್ಬೋದು ನೀವು. ಮಕ್ಕಳು ಸಣ್ಣ ಸಣ್ಣ ಮಕ್ಕಳನ್ನ ಟ್ರೀಟ್ಮೆಂಟ್ಗೋಸ್ಕರ ಬರ್ತಾರ. ಆದ್ರ ನಿಜಕ್ಕೂ ವಿದ್ಯುತ್ ಕೈ ಕೊಟ್ರ ಸೊಳ್ಳೆಗಳ ಕಾಟ ಇರ್ಬೋದು, ಫ್ಯಾನ್ ಇರಲ್ಲ, ಏನಿರಲ್ಲ, ನೋಡ್ಬೋದು ನೀವು. ಸಣ್ಣ ಸಣ್ಣ ಮಕ್ಕಳು ಏನದ ಟ್ರೀಟ್ಮೆಂಟ್ಗೋಸ್ಕರ ಬಡವರು ಬರ್ತಾರೆ. ನಿಜಕ್ಕೂ ಯಾರು ಅಧಿಕಾರಿಗಳ ಮಕ್ಕಳು, ಜನಪ್ರತಿನಿಧಿ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಈ bims ಗೌರ್ಮೆಂಟ್ hospital ಅಂತ ಮುಖ ಮಾಡಲ್ಲ. ಆದ್ರೆ ಬಡವರಿಗೆ ನಿಜಕ್ಕೂ ಚಿಕಿತ್ಸೆ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ನಿಜಕ್ಕೂ ಏನಂದ್ರೆ ವಿದ್ಯುತ್ ಕೈ ಕೊಡೋದ್ರಿಂದ ಸಾಕಷ್ಟು ಸಮಸ್ಯೆಗಳೇನ ಆಗ್ತಾ ಇದೆ. ರಾತ್ರಿ ಇಡೀ ಕಳೆದ 2-3 ದಿನಗಳಿಂದ ಏನಂದ್ರೆ ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ರೋಗಿಗಳ ಪರದಾಟ ಹೆಚ್ಚಾಗದ ಅಂತ ಹೇಳ್ಬೋದು. ಟೋಟಲಿ ವಿದ್ಯುತ್ ಕೊಡಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನ್ ಕೊಡ್ತೀರಿ ಅಂತ ಹೇಳಿ ಜನರು ಕೇಳತಾರ, ರೋಗಿಗಳು ಕೇಳತಾರ. ನೋಡ್ಬೋದು ನೀವು ಸಾಕಷ್ಟು ಜನ ಅಂದ್ರೆ ಪೇಷಂಟ್ ಏನಂದ್ರೆ ಇಲ್ಲೊಂದು ಟ್ರೀಟ್ಮೆಂಟ್ ಪಡಿತಾ ಇದಾರ.
ಸರ್, ಈಗ ಸುಮಾರು ನಾವು 4 ದಿವಸ ಆಯ್ತು ಸರ್ ಇಲ್ಲಿ hospital ಉಳಿದು. 2 ದಿವಸ ಇದು ಕರೆಂಟ್ ಇಲ್ಲ ಸರ್. ಇಲ್ಲಿ 2 ದಿವಸ ನೈಟ್ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಸಲುವಾಗಿ ಏನಪ್ಪಾ ಅಂದ್ರ ಇಲ್ಲಿ ಚಿಕ್ಕುಡ್ ಸಮಸ್ಯೆ ಬಹಳ ಸರ್. ಆಮೇಲೆ ಫ್ಯಾನಿನ ಸಮಸ್ಯೆನೂ ಕೂಡ ಬಹಳ ಇದೆ ಸರ್. ನಾವು ಎಲ್ಲ ಫೋನಿನ ಟಾರ್ಚ್ ಹಾಕೊಂಡ್ ಟ್ರೀಟ್ಮೆಂಟ್ ತಗೊಂಬಂತ ಪರಿಸ್ಥಿತಿ ಬಂದ ಸರ್.
ಕರೆಂಟ್ ಹೋಗ್ಯಾದ್ರಿ, ಕರೆಂಟ್ ಹಾಕ್ರಿ ಅಂತ ಹೇಳಿದ್ರು ಏನ್ ಹೇಳೋರು?
ಸರ್, ಕರೆಂಟ್ ಹಾಕೋರಿ ನಾವು ಕೂಡ ತಿಳಿಸಿದೆವು, ಅವ್ರು ಬರ್ಲಕ್ಕಿನ್ನ ಲೇಟ್ ಮಾಡ್ತಾ ಇದಾರೆ, ನಾವೇನ್ ಮಾಡ್ಲಕ್ ಬರ್ತದೆ ಸರ್ ಅಂತ ಅನ್ನತ್ತಾರ ಸರ್. ಲೇಟ್ ಮಾಡಕ್ ಬಂದ್ರೆ ನಾವೊಂದ್ ಹೇಳೋದು ಸರ್, ನಿಮ್ಮ ಪೇಷಂಟ್ ಎಲ್ಲ ಹೆಂಗ್ ಮಾಡ್ಬೇಕ್ರಿ? ನಾವು ಬ್ಲಡ್ ಹಚ್ಚಿದ ನನ್ನ ಮಗಳಿಗೆ ತಲೆಸೀಮೆ ಅದ. ಈ ಸುಮಾರು 7 ವರ್ಷ ಹಿಡಿದು ಬರ್ತೀನಿ ಸರ್ ನಾ ಇಲ್ಲಿ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic kannada, ಬೀದರ್.
ಇಡೀ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಫ್ರೀ ಕರೆಂಟ್ ಅನ್ನ ಕೊಟ್ಟಿದೆ. ಆದ್ರೆ bims ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಟವನ್ನು ಪಟ್ಟಿದ್ದಾರೆ. ಮಕ್ಕಳ ವಾರ್ಡ್ನಲ್ಲಿ ಕರೆಂಟ್ ಇಲ್ಲದೆ ಹಾಗೆ ಕತ್ತಲಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿರುವಂತ ಘಟನೆ ಇದು. ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕರೆ ಒಂದು ಲೈವ್ ರಿಪೋರ್ಟ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಸದಾ ಒಂದಿಲ್ಲೊಂದು ವಿವಾದಗಳಿಂದ ಸುದ್ದಿ ಆಗುತ್ತಿರುವ bims ಮತ್ತೆ ಸುದ್ದಿಯಲ್ಲಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ನಿಜಕ್ಕೂ ರೋಗಿಗಳು ರಾತ್ರಿ ಇಡೀ ಪರದಾಡಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಸಂಬಂಧಪಟ್ಟವ್ರು ಏನ್ ಮಾಡತ್ತಾರ ಗೊತ್ತಿಲ್ಲ. ನಾವು ಬೀದರ್ನ bims ನ 4ನೇ ಮಹಡಿಯ ಮಕ್ಕಳ ವಾರ್ಡಲ್ಲಿದ್ದೇವೆ, ನೋಡ್ಬೋದು ನೀವು. ಮಕ್ಕಳು ಸಣ್ಣ ಸಣ್ಣ ಮಕ್ಕಳನ್ನ ಟ್ರೀಟ್ಮೆಂಟ್ಗೋಸ್ಕರ ಬರ್ತಾರ. ಆದ್ರ ನಿಜಕ್ಕೂ ವಿದ್ಯುತ್ ಕೈ ಕೊಟ್ರ ಸೊಳ್ಳೆಗಳ ಕಾಟ ಇರ್ಬೋದು, ಫ್ಯಾನ್ ಇರಲ್ಲ, ಏನಿರಲ್ಲ, ನೋಡ್ಬೋದು ನೀವು. ಸಣ್ಣ ಸಣ್ಣ ಮಕ್ಕಳು ಏನದ ಟ್ರೀಟ್ಮೆಂಟ್ಗೋಸ್ಕರ ಬಡವರು ಬರ್ತಾರೆ. ನಿಜಕ್ಕೂ ಯಾರು ಅಧಿಕಾರಿಗಳ ಮಕ್ಕಳು, ಜನಪ್ರತಿನಿಧಿ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಈ bims ಗೌರ್ಮೆಂಟ್ hospital ಅಂತ ಮುಖ ಮಾಡಲ್ಲ. ಆದ್ರೆ ಬಡವರಿಗೆ ನಿಜಕ್ಕೂ ಚಿಕಿತ್ಸೆ ಚಿಕಿತ್ಸೆ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ನಿಜಕ್ಕೂ ಏನಂದ್ರ ವಿದ್ಯುತ್ ಕೈ ಕೊಡೋದ್ರಿಂದ ಸಾಕಷ್ಟು ಸಮಸ್ಯೆಗಳೇನ ಆಗ್ತಾ ಇದೆ. ರಾತ್ರಿ ಇಡೀ ಕಳೆದ 2-3 ದಿನಗಳಿಂದ ಏನಂದ್ರೆ ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ರೋಗಿಗಳ ಪರದಾಟ ಹೆಚ್ಚಾಗದ ಅಂತ ಹೇಳ್ಬೋದು. ಟೋಟಲಿ ವಿದ್ಯುತ್ ಕೊಡಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನ್ ಕೊಡ್ತೀರಿ ಅಂತ ಹೇಳಿ ಜನರು ಕೇಳ್ತಾರ, ರೋಗಿಗಳು ಕೇಳ್ತಾರ. ನೋಡ್ಬೋದು ನೀವು ಸಾಕಷ್ಟು ಜನ ಅಂದ್ರೆ ಪೇಷಂಟ್ ಏನಂದ್ರೆ ಇಲ್ಲೊಂದು ಟ್ರೀಟ್ಮೆಂಟ್ ಪಡಿತಾ ಇದಾರ.
ಸರ್, ಈಗ ಸುಮಾರು ನಾವು 4 ದಿವಸ ಆಯ್ತು ಸರ್ ಇಲ್ಲಿ hospital ಉಳಿದು. 2 ದಿವಸ ಕರೆಂಟ್ ಇಲ್ಲ ಸರ್ ಇಲ್ಲಿ. 2 ದಿವಸ ನೈಟ್ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಸಲುವಾಗಿ ಏನಪ್ಪಾ ಅಂದ್ರ ಇಲ್ಲಿ ಚಿಕ್ಕುಡ್ ಸಮಸ್ಯೆ ಬಹಳ ಸರ್. ಆಮೇಲೆ ಫ್ಯಾನಿನ ಸಮಸ್ಯೆನೂ ಕೂಡ ಬಹಳ ಇದೆ ಸರ್. ನಾವು ಎಲ್ಲ ಫೋನಿನ ಟಾರ್ಚ್ ಹಾಕೊಂಡ್ ಟ್ರೀಟ್ಮೆಂಟ್ ತಗೊಂಬಂತ ಪರಿಸ್ಥಿತಿ ಬಂದ ಸರ್.
ಕರೆಂಟ್ ಹೋಗ್ಯಾದ್ರಿ, ಕರೆಂಟ್ ಹಾಕ್ರಿ ಅಂತ ಹೇಳೋರು ಏನ್ ಹೇಳೋರು?
ಸರ್, ಕರೆಂಟ್ ಹಾಕೋರಿ ನಾವು ಕೂಡ ತಿಳಿಸಿದೆವು, ಅವ್ರು ಬರ್ಲಕ್ಕಿನ್ನ ಲೇಟ್ ಮಾಡ್ತಾ ಇದಾರೆ, ನಾವೇನ್ ಮಾಡ್ಲಕ್ ಬರ್ತದೆ ಸರ್ ಅಂತ ಅನ್ನತ್ತಾರ ಸರ್. ಲೇಟ್ ಮಾಡಕ್ ಬಂದ್ರೆ ನಾವೊಂದ್ ಹೇಳೋದು ಸರ್, ನಿಮ್ಮ ಪೇಷಂಟ್ ಎಲ್ಲ ಹೆಂಗ್ ಮಾಡ್ಬೇಕ್ರಿ? ನಾವು ಬ್ಲಡ್ ಹಚ್ಚಿದ ನನ್ನ ಮಗಳಿಗೆ ತಲೆಸೀಮೆ ಅದ. ಈ ಸುಮಾರು 7 ವರ್ಷ ಹಿಡಿದು ಬರ್ತೀನಿ ಸರ್ ನಾ ಇಲ್ಲಿ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic kannada, ಬೀದರ್.
ಇಡೀ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಫ್ರೀ ಕರೆಂಟ್ ಅನ್ನ ಕೊಟ್ಟಿದೆ. ಆದ್ರೆ bims ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಟವನ್ನು ಪಟ್ಟಿದ್ದಾರೆ. ಮಕ್ಕಳ ವಾರ್ಡ್ನಲ್ಲಿ ಕರೆಂಟ್ ಇಲ್ಲದೆ ಹಾಗೆ ಕತ್ತಲಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿರುವಂತ ಘಟನೆ ಇದು. ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕರೆ ಒಂದು ಲೈವ್ ರಿಪೋರ್ಟ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಸದಾ ಒಂದಿಲ್ಲೊಂದು ವಿವಾದಗಳಿಂದ ಸುದ್ದಿಯಾಗುತ್ತಿರುವ ಬ್ರಿಮ್ಸ್ ಮತ್ತೆ ಸುದ್ದಿಯಲ್ಲಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ನಿಜಕ್ಕೂ ರೋಗಿಗಳು ರಾತ್ರಿ ಇಡೀ ಪರದಾಡಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಸಂಬಂಧಪಟ್ಟವ್ರು ಏನ್ ಮಾಡತಾರ ಗೊತ್ತಿಲ್ಲ. ನಾವು ಬೀದರ್ನ ಬ್ರಿಮ್ಸ್ ನ 4ನೇ ಮಹಡಿಯ ಮಕ್ಕಳ ವಾರ್ಡಲ್ಲಿದ್ದೇವೆ, ನೋಡ್ಬೋದು ನೀವು. ಮಕ್ಕಳು ಸಣ್ಣ ಸಣ್ಣ ಮಕ್ಕಳನ್ನ ಟ್ರೀಟ್ಮೆಂಟ್ ಗೋಸ್ಕರ ಬರ್ತಾರ. ಆದ್ರ ನಿಜಕ್ಕೂ ವಿದ್ಯುತ್ ಕೈ ಕೊಟ್ರ ಸೊಳ್ಳೆಗಳ ಕಾಟ ಇರ್ಬೋದು, ಫ್ಯಾನ್ ಇರಲ್ಲ, ಏನಿರಲ್ಲ, ನೋಡ್ಬೋದು ನೀವು. ಸಣ್ಣ ಸಣ್ಣ ಮಕ್ಕಳು ಏನದ ಟ್ರೀಟ್ಮೆಂಟ್ ಗೋಸ್ಕರ ಬಡವರು ಬರ್ತಾರೆ. ನಿಜಕ್ಕೂ ಯಾರು ಅಧಿಕಾರಿಗಳ ಮಕ್ಕಳು, ಜನಪ್ರತಿನಿಧಿ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಈ ಬ್ರಿಮ್ಸ್ ಗೌರ್ಮೆಂಟ್ hospital ಅಂತ ಮುಖ ಮಾಡಲ್ಲ. ಆದ್ರೆ ಬಡವರಿಗೆ ನಿಜಕ್ಕೂ ಚಿಕಿತ್ಸೆ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ನಿಜಕ್ಕೂ ಏನಂದ್ರ ವಿದ್ಯುತ್ ಕೈ ಕೊಡೋದ್ರಿಂದ ಸಾಕಷ್ಟು ಸಮಸ್ಯೆಗಳೇನ ಆಗ್ತಾ ಇದೆ. ರಾತ್ರಿ ಇಡೀ ಕಳೆದ 2-3 ದಿನಗಳಿಂದ ಏನಂದ್ರೆ ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ರೋಗಿಗಳ ಪರದಾಟ ಹೆಚ್ಚಾಗದ ಅಂತ ಹೇಳ್ಬೋದು. ಟೋಟಲಿ ವಿದ್ಯುತ್ ಕೊಡಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನ್ ಕೊಡ್ತೀರಿ ಅಂತ ಹೇಳಿ ಜನರು ಕೇಳ್ತಾರ, ರೋಗಿಗಳು ಕೇಳ್ತಾರ. ನೋಡ್ಬೋದು ನೀವು ಸಾಕಷ್ಟು ಜನ ಅಂದ್ರೆ ಪೇಷಂಟ್ ಏನಂದ್ರೆ ಇಲ್ಲೊಂದು ಟ್ರೀಟ್ಮೆಂಟ್ ಪಡಿತಾ ಇದಾರ.
ಸರ್, ಈಗ ಸುಮಾರು ನಾವು 4 ದಿವಸ ಆಯ್ತು ಸರ್ ಇಲ್ಲಿ hospital ಉಳಿದು. 2 ದಿವಸ ಕರೆಂಟ್ ಇಲ್ಲ ಸರ್ ಇಲ್ಲಿ. 2 ದಿವಸ ನೈಟ್ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಸಲುವಾಗಿ ಏನಪ್ಪಾ ಅಂದ್ರ ಇಲ್ಲಿ ಚಿಕ್ಕುಡ್ ಸಮಸ್ಯೆ ಬಹಳ ಸರ್. ಆಮೇಲೆ ಫ್ಯಾನಿನ ಸಮಸ್ಯೆನೂ ಕೂಡ ಬಹಳ ಇದೆ ಸರ್. ನಾವು ಎಲ್ಲ ಫೋನಿನ ಟಾರ್ಚ್ ಹಾಕೊಂಡ್ ಟ್ರೀಟ್ಮೆಂಟ್ ತಗೊಂಬಂತ ಪರಿಸ್ಥಿತಿ ಬಂದ ಸರ್.
ಕರೆಂಟ್ ಹೋಗ್ಯಾದ್ರಿ, ಕರೆಂಟ್ ಹಾಕ್ರಿ ಅಂತ ಹೇಳೋರು ಏನ್ ಹೇಳೋರು?
ಸರ್, ಕರೆಂಟ್ ಹಾಕೋರಿ ನಾವು ಕೂಡ ತಿಳಿಸಿದೆವು, ಅವ್ರು ಬರ್ಲಕ್ಕಿನ್ನ ಲೇಟ್ ಮಾಡ್ತಾ ಇದಾರೆ, ನಾವೇನ್ ಮಾಡ್ಲಕ್ ಬರ್ತದೆ ಸರ್ ಅಂತ ಅನ್ನತ್ತಾರ ಸರ್. ಲೇಟ್ ಮಾಡಕ್ ಬಂದ್ರೆ ನಾವೊಂದ್ ಹೇಳೋದು ಸರ್, ನಿಮ್ಮ ಪೇಷಂಟ್ ಎಲ್ಲ ಹೆಂಗ್ ಮಾಡ್ಬೇಕ್ರಿ? ನಾವು ಬ್ಲಡ್ ಹಚ್ಚಿದ ನನ್ನ ಮಗಳಿಗೆ ತಲೆಸೀಮೆ ಅದ. ಈ ಸುಮಾರು 7 ವರ್ಷ ಹಿಡಿದು ಬರ್ತೀನಿ ಸರ್ ನಾ ಇಲ್ಲಿ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic kannada, ಬೀದರ್.
ಇಡೀ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಫ್ರೀ ಕರೆಂಟ್ ಅನ್ನ ಕೊಟ್ಟಿದೆ. ಆದ್ರೆ bims ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಟವನ್ನು ಪಟ್ಟಿದ್ದಾರೆ. ಮಕ್ಕಳ ವಾರ್ಡ್ನಲ್ಲಿ ಕರೆಂಟ್ ಇಲ್ಲದೆ ಹಾಗೆ ಕತ್ತಲಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿರುವಂತ ಘಟನೆ ಇದು. ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕರೆ ಒಂದು ಲೈವ್ ರಿಪೋರ್ಟ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಸದಾ ಒಂದಿಲ್ಲೊಂದು ವಿವಾದಗಳಿಂದ ಸುದ್ದಿಯಾಗುತ್ತಿರುವ ಬ್ರಿಮ್ಸ್ ಮತ್ತೆ ಸುದ್ದಿಯಲ್ಲಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ನಿಜಕ್ಕೂ ರೋಗಿಗಳು ರಾತ್ರಿ ಇಡೀ ಪರದಾಡಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಸಂಬಂಧಪಟ್ಟವ್ರು ಏನ್ ಮಾಡತಾರ ಗೊತ್ತಿಲ್ಲ. ನಾವು ಬೀದರ್ನ ಬ್ರಿಮ್ಸ್ ನ 4ನೇ ಮಹಡಿಯ ಮಕ್ಕಳ ವಾರ್ಡಲ್ಲಿದ್ದೇವೆ ನೋಡ್ಬೋದು ನೀವು. ಮಕ್ಕಳು ಸಣ್ಣ ಸಣ್ಣ ಮಕ್ಕಳನ್ನ ಟ್ರೀಟ್ಮೆಂಟ್ಗೋಸ್ಕರ ಬರ್ತಾರ. ಆದ್ರ ನಿಜಕ್ಕೂ ವಿದ್ಯುತ್ ಕೈ ಕೊಟ್ರ ಸೊಳ್ಳೆಗಳ ಕಾಟ ಇರ್ಬೋದು, ಫ್ಯಾನ್ ಇರಲ್ಲ, ಏನಿರಲ್ಲ ನೋಡ್ಬೋದು ನೀವು. ಸಣ್ಣ ಸಣ್ಣ ಮಕ್ಕಳು ಏನದ ಟ್ರೀಟ್ಮೆಂಟ್ಗೋಸ್ಕರ ಬಡವರು ಬರ್ತಾರೆ. ನಿಜಕ್ಕೂ ಯಾರು ಅಧಿಕಾರಿಗಳ ಮಕ್ಕಳು, ಜನಪ್ರತಿನಿಧಿ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಈ ಬ್ರಿಮ್ಸ್ ಗೌರ್ಮೆಂಟ್ hospital ಅಂತ ಮುಖ ಮಾಡಲ್ಲ. ಆದ್ರೆ ಬಡವರಿಗೆ ನಿಜಕ್ಕೂ ಚಿಕಿತ್ಸೆ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ನಿಜಕ್ಕೂ ಏನಂದ್ರೆ ವಿದ್ಯುತ್ ಕೈ ಕೊಡೋದ್ರಿಂದ ಸಾಕಷ್ಟು ಸಮಸ್ಯೆಗಳೇನ ಆಗ್ತಾ ಇದೆ. ರಾತ್ರಿ ಇಡೀ ಕಳೆದ 2-3 ದಿನಗಳಿಂದ ಏನಂದ್ರೆ ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ರೋಗಿಗಳ ಪರದಾಟ ಹೆಚ್ಚಾಗದ ಅಂತ ಹೇಳ್ಬೋದು. ಟೋಟಲಿ ವಿದ್ಯುತ್ ಕೊಡಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನ್ ಕೊಡ್ತೀರಿ ಅಂತ ಹೇಳಿ ಜನರು ಕೇಳತಾರ, ರೋಗಿಗಳು ಕೇಳತಾರ. ನೋಡ್ಬೋದು ನೀವು. ಸಾಕಷ್ಟು ಜನ ಅಂದ್ರೆ ಪೇಷಂಟ್ ಏನಂದ್ರೆ ಇಲ್ಲೊಂದು ಟ್ರೀಟ್ಮೆಂಟ್ ಪಡಿತಾ ಇದಾರ.
ಸರ್ ಈಗ ಸುಮಾರು ನಾವು 4 ದಿವಸ ಆಯ್ತು ಸರ್ ಇಲ್ಲಿ hospital ಉಳಿದು. 2 ದಿವಸ ಇದು ಕರೆಂಟ್ ಇಲ್ಲ ಸರ್. ಇಲ್ಲಿ 2 ದಿವಸ ನೈಟ್ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಸಲುವಾಗಿ ಏನಪ್ಪಾ ಅಂದ್ರ ಇಲ್ಲಿ ಚಿಕ್ಕುಡ್ ಸಮಸ್ಯೆ ಬಹಳ ಸರ್. ಆಮೇಲೆ ಫ್ಯಾನಿನ ಸಮಸ್ಯೆನೂ ಕೂಡ ಬಹಳ ಇದೆ ಸರ್. ನಾವು ಎಲ್ಲ ಫೋನಿನ ಟಾರ್ಚ್ ಹಾಕೊಂಡ್ ಟ್ರೀಟ್ಮೆಂಟ್ ತಗೊಂಬಂತ ಪರಿಸ್ಥಿತಿ ಬಂದ ಸರ್.
ಕರೆಂಟ್ ಹೋಗ್ಯಾದ್ರಿ, ಕರೆಂಟ್ ಹಾಕ್ರಿ ಅಂತ ಹೇಳಿದ್ರು ಏನ್ ಹೇಳೋರು?
ಸರ್ ಕರೆಂಟ್ ಹಾಕೋರಿ ನಾವು ಕೂಡ ತಿಳಿಸಿದೆವು, ಅವ್ರು ಬರ್ಲಕ್ಕಿನ್ನ ಲೇಟ್ ಮಾಡ್ತಾ ಇದಾರೆ, ನಾವೇನ್ ಮಾಡ್ಲಕ್ ಬರ್ತದೆ ಸರ್ ಅಂತ ಅನ್ನತ್ತಾರ ಸರ್. ಲೇಟ್ ಮಾಡಕ್ ಬಂದ್ರೆ ನಾವೊಂದ್ ಹೇಳೋದು ಸರ್, ನಿಮ್ಮ ಪೇಷಂಟ್ ಎಲ್ಲ ಹೆಂಗ್ ಮಾಡ್ಬೇಕ್ರಿ? ನಾವು ಬ್ಲೇಡ್ ಹಚ್ಚಿದೆ ನನ್ನ ಮಗಳಿಗೆ ತಲೆಸೀಮೆ ಅದ, ಈಗ ಸುಮಾರು 7 ವರ್ಷ ಹಿಡಿದು ಬರ್ತೀನಿ ಸರ್ ನಾ ಇಲ್ಲಿ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic kannada, ಬೀದರ್.
ಇಡೀ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಫ್ರೀ ಕರೆಂಟ್ ಅನ್ನ ಕೊಟ್ಟಿದೆ. ಆದ್ರೆ bims ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಟವನ್ನು ಪಟ್ಟಿದ್ದಾರೆ. ಮಕ್ಕಳ ವಾರ್ಡ್ನಲ್ಲಿ ಕರೆಂಟ್ ಇಲ್ಲದೆ ಹಾಗೆ ಕತ್ತಲಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿರುವಂತ ಘಟನೆ ಇದು. ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕರೆ ಒಂದು ಲೈವ್ ರಿಪೋರ್ಟ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಸದಾ ಒಂದಿಲ್ಲೊಂದು ವಿವಾದಗಳಿಂದ ಸುದ್ದಿಯಾಗುತ್ತಿರುವ ಬ್ರಿಮ್ಸ್ ಮತ್ತೆ ಸುದ್ದಿಯಲ್ಲಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ನಿಜಕ್ಕೂ ರೋಗಿಗಳು ರಾತ್ರಿ ಇಡೀ ಪರದಾಡಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಸಂಬಂಧಪಟ್ಟವ್ರು ಏನ್ ಮಾಡತಾರ ಗೊತ್ತಿಲ್ಲ. ನಾವು ಬೀದರ್ನ ಬ್ರಿಮ್ಸ್ ನ 4ನೇ ಮಹಡಿಯ ಮಕ್ಕಳ ವಾರ್ಡಲ್ಲಿದ್ದೇವೆ ನೋಡ್ಬೋದು ನೀವು. ಮಕ್ಕಳು ಸಣ್ಣ ಸಣ್ಣ ಮಕ್ಕಳನ್ನ ಟ್ರೀಟ್ಮೆಂಟ್ಗೋಸ್ಕರ ಬರ್ತಾರ. ಆದ್ರ ನಿಜಕ್ಕೂ ವಿದ್ಯುತ್ ಕೈ ಕೊಟ್ರ ಸೊಳ್ಳೆಗಳ ಕಾಟ ಇರ್ಬೋದು, ಫ್ಯಾನ್ ಇರಲ್ಲ, ಏನಿರಲ್ಲ ನೋಡ್ಬೋದು ನೀವು. ಸಣ್ಣ ಸಣ್ಣ ಮಕ್ಕಳು ಏನದ ಟ್ರೀಟ್ಮೆಂಟ್ಗೋಸ್ಕರ ಬಡವರು ಬರ್ತಾರೆ. ನಿಜಕ್ಕೂ ಯಾರು ಅಧಿಕಾರಿಗಳ ಮಕ್ಕಳು, ಜನಪ್ರತಿನಿಧಿ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಈ ಬ್ರಿಮ್ಸ್ ಗೌರ್ಮೆಂಟ್ hospital ಅಂತ ಮುಖ ಮಾಡಲ್ಲ. ಆದ್ರೆ ಬಡವರಿಗೆ ನಿಜಕ್ಕೂ ಚಿಕಿತ್ಸೆ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ನಿಜಕ್ಕೂ ಏನಂದ್ರೆ ವಿದ್ಯುತ್ ಕೈ ಕೊಡೋದ್ರಿಂದ ಸಾಕಷ್ಟು ಸಮಸ್ಯೆಗಳೇನ ಆಗ್ತಾ ಇದೆ. ರಾತ್ರಿ ಇಡೀ ಕಳೆದ 2-3 ದಿನಗಳಿಂದ ಏನಂದ್ರೆ ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ರೋಗಿಗಳ ಪರದಾಟ ಹೆಚ್ಚಾಗದ ಅಂತ ಹೇಳ್ಬೋದು. ಟೋಟಲಿ ವಿದ್ಯುತ್ ಕೊಡಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನ್ ಕೊಡ್ತೀರಿ ಅಂತ ಹೇಳಿ ಜನರು ಕೇಳತಾರ, ರೋಗಿಗಳು ಕೇಳತಾರ. ನೋಡ್ಬೋದು ನೀವು. ಸಾಕಷ್ಟು ಜನ ಅಂದ್ರೆ ಪೇಷಂಟ್ ಏನಂದ್ರೆ ಇಲ್ಲೊಂದು ಟ್ರೀಟ್ಮೆಂಟ್ ಪಡಿತಾ ಇದಾರ.
ಸರ್ ಈಗ ಸುಮಾರು ನಾವು 4 ದಿವಸ ಆಯ್ತು ಸರ್ ಇಲ್ಲಿ hospital ಉಳಿದು. 2 ದಿವಸ ಇದು ಕರೆಂಟ್ ಇಲ್ಲ ಸರ್. ಇಲ್ಲಿ 2 ದಿವಸ ನೈಟ್ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಸಲುವಾಗಿ ಏನಪ್ಪಾ ಅಂದ್ರ ಇಲ್ಲಿ ಚಿಕ್ಕುಡ್ ಸಮಸ್ಯೆ ಬಹಳ ಸರ್. ಆಮೇಲೆ ಫ್ಯಾನಿನ ಸಮಸ್ಯೆನೂ ಕೂಡ ಬಹಳ ಇದೆ ಸರ್. ನಾವು ಎಲ್ಲ ಫೋನಿನ ಟಾರ್ಚ್ ಹಾಕೊಂಡ್ ಟ್ರೀಟ್ಮೆಂಟ್ ತಗೊಂಬಂತ ಪರಿಸ್ಥಿತಿ ಬಂದ ಸರ್.
ಕರೆಂಟ್ ಹೋಗ್ಯಾದ್ರಿ, ಕರೆಂಟ್ ಹಾಕ್ರಿ ಅಂತ ಹೇಳೋರು ಏನ್ ಹೇಳೋರು?
ಸರ್ ಕರೆಂಟ್ ಹಾಕೋರಿ ನಾವು ಕೂಡ ತಿಳಿಸಿದೆವು, ಅವ್ರು ಬರ್ಲಕ್ಕಿನ್ನ ಲೇಟ್ ಮಾಡ್ತಾ ಇದಾರೆ, ನಾವೇನ್ ಮಾಡ್ಲಕ್ ಬರ್ತದೆ ಸರ್ ಅಂತ ಅಲ್ಲತ್ತಾರ ಸರ್. ಲೇಟ್ ಮಾಡಕ್ ಬಂದ್ರೆ ನಾವೊಂದ್ ಹೇಳೋದು ಸರ್, ನಿಮ್ಮ ಪೇಷಂಟ್ ಎಲ್ಲ ಹೆಂಗ್ ಮಾಡ್ಬೇಕ್ರಿ? ನಾ ಬ್ಲಡ್ ಹಚ್ಚಿದ ನನ್ನ ಮಗಳಿಗೆ ತಲೆಸೀಮೆ ಅದ, ಸುಮಾರು 7 ವರ್ಷ ಹಿಡಿದು ಬರ್ತೀನಿ ಸರ್ ನಾ ಇಲ್ಲಿ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic kannada, ಬೀದರ್.